ಕೊಪ್ಪಳ ತಾಲೂಕಿನ ಮುನ್ರಾಬಾದ್ ಬಳಿ ಇರತಕ್ಕಂತಹ ತುಂಗಭದ್ರಾ ಜಲಾಶಯದ 19ನೇ ಗೇಟ್ ಕಿತ್ತೋಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯಿತು. ಈಗ ಸರ್ಕಾರ ಆ ಗೇಟನ್ನ ಇದುವರೆಗೂ ಕೂಡ ದುರಸ್ತಿ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಸದ್ಯ ನಾನೀಗ ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿದ್ದೀನಿ. ಇವತ್ತು ಬಿಜೆಪಿ ನಿಯೋಗ ಕೂಡ ಈ ಒಂದು 19ನೇ ಗೇಟ್ಗೆ ಪರಿಶೀಲನೆ ಮಾಡಿ ಆ ಒಂದು ಗೇಟ್ನ ದುರಸ್ತಿ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒಂದು ಆಗ್ರಹ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಬಸವರಾಜ್ Dadesgur, ಮಾಜಿ ಶಾಸಕರಾದಂತಹ Halappa ಅವರ ನಿಯೋಗ ಇವತ್ತು ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿರ್ತಕ್ಕಂಥದ್ದು. ಸದ್ಯ ನೀವೀಗ ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಇದೇ 19ನೇ ಗೇಟು ಕಳೆದ 9 ತಿಂಗಳ ಹಿಂದೆ ಈ ಗೇಟು ಈಗ ಕಿತ್ತು ಹೋಗಿತ್ತು. ಸರ್ಕಾರ ಆಗಸ್ಟ್ ನಲ್ಲಿ ಈ ಗೇಟ್ ಅನ್ನ ದುರಸ್ತಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನ ಕೊಟ್ಟಿತ್ತು. ಆದ್ರೆ 9 ತಿಂಗಳಾದ್ರೂ ಕೂಡ ಈ ಗೇಟ್ ಅನ್ನ ದುರಸ್ತಿ ಮಾಡುವಂತಹ ಕೆಲಸಕ್ಕೆ ಸರ್ಕಾರ ಕೈ ಹಾಕಿಲ್ಲ. ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ ಅಂತ ಸರ್ಕಾರ ಹೇಳ್ತಿದ್ರು ಕೂಡ ಇದುವರೆಗೂ ಕೆಲಸ ಆರಂಭವಾಗಿಲ್ಲ. ಈಗಾಗಲೇ ತುಂಗಭದ್ರಾ ಜಲಾಶಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಒಳ ಹರಿವು ಬರ್ತಿದೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಈಗಾಗಲೇ ಇವತ್ತು ಎಟ್ ಪ್ರೆಸೆಂಟ್ ತುಂಗಭದ್ರಾ ಜಲಾಶಯದಲ್ಲಿ 12 TMC ಅಷ್ಟು ನೀರು ಸಂಗ್ರಹವಾಗಿರ್ತಕ್ಕಂಥದ್ದು. ಆದ್ರೆ 19ನೇ ಗೇಟ್ ಇದುವರೆಗೂ ಕೂಡ ದುರಸ್ತಿಯಾಗಿಲ್ಲ. ಈ ತುಂಗಭದ್ರಾ ಜಲಾಶಯವನ್ನ ನಂಬಿ 4 ಜಿಲ್ಲೆಯ ಜನ ಅಥವಾ ರೈತರು ಈ ಒಂದು ಜಲಾಶಯ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ನಂಬಿ ಜೀವನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಬಿಜೆಪಿ ನಿಯೋಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡಲು ಈ ತುಂಗಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿರ್ತಕ್ಕಂಥದ್ದು. ನನ್ನ ಜೊತೆಗೆ ಈಗ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂತಹ ಬಸವರಾಜ್ Dadesgur ಅವ್ರನ್ನ ಮಾತಾಡಿಸ್ತೀನಿ. ಈಗ ಇವತ್ತು ನೀವು ಜಲಾಶಯಕ್ಕೆ ಬಂದಿದ್ದೀರಿ, 19ನೇ ಗೇಟ್ ಕಿತ್ತು ಹೋಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು ಸರ್. ಇದುವರೆಗೂ ಕೂಡ ಸರ್ಕಾರ ಅದನ್ನ ರಿಪೇರಿ ಮಾಡುವಂತ ಕೆಲಸಕ್ಕೆ ಕೈ ಹಾಕಿಲ್ಲ. ಏನ್ ಹೇಳ್ತೀರಿ?
ಇವತ್ತಿಗೆ ಹೋದ ಸಲ ಆಗಸ್ಟ್ನಲ್ಲಿ ಇಡೀ 4 ಜಿಲ್ಲೆದ ಬಹುಶಃ ಏನೋ ವರುಣನ ಕೃಪೆ ಹಿಂಗಾರಿ ಮಳೆ ಆಗಿ ಗೇಟ್ಗಳು ಶಟ್ರಾಟ ಆಯಿತು. ವರುಣನ ಕೃಪೆ ಹಿಂಗಾರಿ ಮಳೆ ಬಂದು ಬೆಳೆ ಬಂತು. ಇವತ್ತಿನ ಸಂದರ್ಭದಲ್ಲಿ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ನಾವು ಆದಷ್ಟು ಮಟ್ಟಿಗೆ ಇಂಜಿನಿಯರ್ ಪ್ಲಾನ್ ಪ್ರಕಾರ, ಇಂಜಿನಿಯರು ಎಸ್ಟಿಮೇಟಿನ ಪ್ರಕಾರ, ಇಂಜಿನಿಯರ್ ಹೇಳಿಕೆ ಪ್ರಕಾರ, ಇಂಜಿನಿಯರ್ ಸೂಚನೆ ಪ್ರಕಾರ ನಾವು ಮುಂದಿನ ಬ್ಯಾಸಿಗೆಲ್ಲಿಗೆಲ್ಲ ಶೆಟ್ರು ಯಾವ್ಯಾವ ಈಕಾಗ್ಯಾವ, ಯಾವ್ಯಾವ ಮೆತ್ತಗಾಗ್ಯಾವ, ಯಾವ್ಯಾವ ಇಂಜಿನಿಯರ್ ಮಾಡ್ಬೇಕಂತ ಆದೇಶ ಆಗ್ತೈತೆ ಅದನ್ನ ಕೆಲಸ ಮಾಡ್ತು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಹೇಳಿದರು, ಮಂತ್ರಿಗಳು, ನೀರಾವರಿ ಮಂತ್ರಿಗಳು ಹೇಳಿದರು. ಇವತ್ತಿಗೆ ವರ್ಷ ಕಳೀತಿ. ಇವತ್ತು ತುಂಗಭದ್ರಲ್ಲಿ ನೋಡ್ತೀವಿ, ಇವತ್ತು ಹಾಲು 20,000 ಕ್ಯೂಸೆಕ್ಸು ಒಳರಿ ನೀರೈತಿ. ದಿನ 2 TMC ಬರೋಂಥ ವಾತಾವರಣ ಇವತ್ತು ಒಳರಿ ಇರೋದ್ರಿಂದ ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಕೊಟ್ಟಂಥ ಮಾತು ಏನು ಮರ್ತು ಬಿಟ್ರು. ಇವತ್ತು ಅಧಿಕಾರಿಗಳಿಗೆ ಸೂಚನೆಂತೆ ತಾವು ಕೆಲಸ ಮಾಡ್ತಿಲ್ಲ. ಯಾಕೆ ಸರ್ಕಾರ ಮಾಡ್ತಿಲ್ಲ ಅಂದ್ರೆ ಬೇಜವಾಬ್ದಾರಿ. ಇವತ್ತಿನ ಆಂಧ್ರ, ತೆಲಂಗಾಣ, ಕರ್ನಾಟಕ 3 ರಾಜ್ಯದ ಒಂದು ಒಕ್ಕಟ್ಟಿಲ್ಲದ, ಅವ್ರ 3 ರಾಜ್ಯದ ಕೋಆರ್ಡಿನೇಟ್ ಇಲ್ಲದ, ಇವತ್ತು ಕನಿಷ್ಠ TB ಡ್ಯಾಮ್ನಲ್ಲಿ ಇವತ್ತು ಅಧಿಕಾರಿಗಳು ನಮಗೆ ಪರ್ಮಿಷನ್ ಸಿಕ್ಕಿಲ್ಲ, ಅಲ್ಲ ಏನು ಪರ್ಮಿಷನ್ ಸಿಕ್ಕಿಲ್ಲ, ಆರ್ಡರ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಅದು ಸುಳ್ಳು. ಇವತ್ತು TB ಡ್ಯಾಮ್ನಲ್ಲಿ ನಾವು ಹೋದ್ರೆ ಪರ್ಮಿಷನ್ ಕೊಟ್ಟಾರ.
ಈಗ ಈ ಜಲಾಶಯ ನಂಬಿ 4 ಜಿಲ್ಲೆ ರೈತರು ಬದುಕ್ತಾರೆ. ಈಗ ಒಳಹರಿವು ಕೂಡ ಜಾಸ್ತಿ ಆಗ್ತಿದೆ. ಅಂಥದ್ರೊಳಗೆ ಇದು ಕೂಡ ಗೇಟ್ ರಿಪೇರಿ ಆಗಿಲ್ಲ. ಆಕ್ಚುಲಿ 33 ಗೇಟನ್ನ ರಿಪೇರಿ ಮಾಡ್ತೀವಿ ಅಂತ ಹೇಳಿದ್ರು, ಒಂದು ಗೇಟನ್ನ ಸರ್ಕಾರಕ್ಕೆ ರಿಪೇರಿ ಮಾಡಕ್ಕಂತ ಆಗ್ತಿಲ್ಲ.
ಆದ್ರೆ ಟೆಂಡರ್ ಆದ್ರೂ ಕೂಡ ಸರ್ಕಾರ ಅಧಿಕಾರಿ ಸೂಚನೆ ಅಧಿಕಾರಿ ಒತ್ತಾಯ ಯಾಕೆ ಮಾಡಿಸ್ತಿಲ್ಲ? ಬೇಜವಾಬ್ದಾರಿ ಪಾಪ ಅಧಿಕಾರಿಗಳು ಏನ್ ಮಾಡಕ್ಕಾಗ್ತೇಳು? ನಮ್ಮ ಸರ್ಕಾರನ ಡಿಪೆಂಡು. ಇವತ್ತು ಟೆಂಡರ್ ಆಗೈತಿ, ಇವತ್ತು ಮಂತ್ರಿಗಳು ಹೇಳ್ತಾರೆ ನಮ್ಮ ಟಾಲ್ ಒಂದು ಶೆಟ್ರು 19ನೇ ಶೆಟ್ರು ಟೆಂಡರ್ ಆಗ್ಬಿಟ್ಟೈತಿ, ಕೆಲಸ ಮಾಡ್ತೀವಿ. ಯಾವಾಗ ಮಾಡ್ತೀರಿ? ಏನು ಮತ್ತೆ ಆಗಸ್ಟ್ನ ಮಾಡ್ತಾರ, ಮತ್ತೆ ಏಪ್ರಿಲ್ ಮಾಡ್ತಾರ, ಮಾರ್ಚ್ನ ಮಾಡ್ತಾರೆ? ಇವತ್ತು ಮಳೆ ಬಂದೈತಿ, ಮತ್ತೆ ಏನಾದ್ರು ಒಂದು ಶೆಟ್ರ್ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಮತ್ತೆ ಈ ಶೆಟ್ರ್ ಕಿತ್ತೋದ್ರೆ ಈ ರೈತರು 4 ಜಿಲ್ಲೆದ ಬಹುಶಃ ಏನಾಗುತ್ತೆ ಅಂದ್ರೆ ಬೆಳೆ ಇವತ್ತು ಕೋಟಿಗಟ್ಟಲೆ ಮಂದಿ ಜನ ನಾಟಿ ಮಾಡ್ಯಾರ, ಲಕ್ಷಾಂತರ ಇವತ್ತು ಹೆಕ್ಟೇರ್, ಇವತ್ತು ಲಕ್ಷಾಂತರ ಹೆಕ್ಟೇರ್ ಇವತ್ತು ನೀರಾವರಿ ಎಡದಂಡಿ ಬಲದಂಡಿ ರಾಯ ಬಸ್ಸು ಆಲ್ರೆಡಿ ಎಲ್ಲ ಆಲ್ ಇವತ್ತು ಕಾಲುವೆಗಳು ಮತ್ತೆ ಒಣಗಂತ ಪರಿಸ್ಥಿತಿ ಬರ್ತೈತಿ. ನೀರು ಬಂದು ಕೂಡ ಸರ್ಕಾರ ಅಧಿಕಾರಿಗೆ ಹೇಳಿ ಇವತ್ತು ಆಂಧ್ರ ತೆಲಂಗಾಣ ಅಧಿಕಾರಿಗಳು ಕೋರ್ಡಿನೇಟ್ ಮಾಡ್ಕೊಂಡು ಸರ್ಕಾರ ಕೋರ್ಡಿನೇಟ್ ಮಾಡ್ಕೊಂಡು ನಮ್ಮ ಸರ್ಕಾರ ಮಾಡೋಂಥ ಇಚ್ಛಾಶಕ್ತಿ ಕೊರತೆ ಐತಿ. ಇವತ್ತು ಮಂತ್ರಿ ತಲೆ ಕೊರತೆ ಐತಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಸರ್ಕಾರ ಈ ರಾಜ್ಯದ ಸರ್ಕಾರದಲ್ಲಿ ಕೂಡ ಕೊರತೆ ಐತಿ ಅಂತ ನಾನು ಇವತ್ತು ಭಾವಿಸ್ಬೇಕಾಗ್ತೈತಿ. ಇವತ್ತು
ಸರ್, ಈಗ ಜಲಾಶಯಕ್ಕೆ ತಾವು ಬಂದಿದ್ದೀರಿ, 19ನೇ ಗೇಟ್ ಇನ್ನೂ ಕೂಡ ರಿಪೇರಿ ಆಗಿರಲ್ಲ. ಏನ್ ಹೇಳ್ತೀರಿ, ಈ ಸರ್ಕಾರದ ಧೋರಣೆ ಈ ತರದ್ದು ರೈತರಿಗೆ ಯಾಕೆ ಈ ತರ ನಿರ್ಲಕ್ಷ್ಯ ಮಾಡ್ತಿದೆ ಅಂತ?
ಇವತ್ತು ಕಳೆದ ಆಗಸ್ಟಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಒಳಹರಿವು ಜಾಸ್ತಿಯಾಗಿ ಅಣೆಕಟ್ಟು ತುಂಬಿ ಆವಾಗ 19ನೇ ಗೇಟು ಹರಿದು ಹೋಗ್ಬಿಟ್ಟಿತ್ತು. ಹರಿದು ಹೋದಂಥ ಸಮಯದಲ್ಲಿ ಎಚ್ಚೆತ್ತ ಸರ್ಕಾರ ಉಪಮುಖ್ಯಮಂತ್ರಿಗಳು ಮೊಟ್ಟ ಮೊದಲ ಬಾರಿಗೆ ತುಂಗಭದ್ರಾ ಒಬ್ಬ ಮೇಜರ್ ಇರಿಗೇಷನ್ ಮಿನಿಸ್ಟರ್ ಆಗಿ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದು ಈ ಗೇಟ್ ಒಡೆದೋದ ನಂತರ ಅವರು ಬಂದಿದ್ರು. ಬಂದಂಥ ಸಮಯದಲ್ಲಿ ಮುಖ್ಯಮಂತ್ರಿಗಳನ್ನು ಬಂದಿದ್ರು. ಬಂದಂಥ ಸಮಯದಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಇದನ್ನು ಬೇಗ ನಾವು ನೀರನ್ನು ನಿಲ್ಲಿಸೋ ಪ್ರಯತ್ನ ಮಾಡ್ತೀವಿ ಮತ್ತು ಏನು ಗೇಟ್ಗಳನ್ನು ಎಲ್ಲ ಒಂದು ತಜ್ಞರ ಸಮಿತಿ ರಚಿಸಿ ಆ ತಜ್ಞ ಗೇಟನ್ನು ಪರೀಕ್ಷೆ ಮಾಡಿಸಿ ಅವನ ಬೇಕಾತಂದ್ರೆ ರೀಪ್ಲೇಸ್ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಮಾತನ್ನ ಕೊಟ್ಟೋಗಿದ್ರು ಈ ಭಾಗದ ರೈತರ ಜನರಿಗೆ. ಬಟ್ ಅವತ್ತು ಬಂದಂಥ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದು ಆಶ್ವಾಸನೆ ಆಗೇ ಉಳಿದ್ಬಿಟ್ಟಿದೆ. ಇದುವರೆಗಾದ್ರೂ ಆ ಗೇಟ್ ಬದಲಾವಣೆ ಆಗಿಲ್ಲ, ಉಳಿಸ್ಕೊಳ್ಳಿಲ್ಲ ಅವರು.
ಕೊಟ್ಟ ಮಾತು ನಡೆಸ್ಕೊಳ್ಳಿಲ್ಲ ಸರ್,
ಇವತ್ತು ರೈತರಿಗೆ, ಈ ಭಾಗದ ರೈತರಿಗೆ ಒಂದು ಮೋಸದವಾಗಿದೆ ಅಂತ ಹೇಳ್ಬೋದು. ಇವತ್ತು ತಮಗೆ ಗೊತ್ತಿದೆ, ರೈತರು ಇದ್ರ ಮೇಲೆ ಎರಡು ಬೆಳೆಯನ್ನ ಬೆಳೆಸ್ಬೇಕಂತ ಆಸೆ ಇಟ್ಕೊಂಡಿದ್ರು. 130 TMC ಶೇಖರಣೆ ಮಾಡ್ತಕ್ಕಂಥ ಇವತ್ತು ಹೂಳು ತುಂಬಿ 100 TMCಗೆ ಬಂದು ನಿಂತಿದೆ. ಬಟ್ ಇವತ್ತು ರೈತರ ಒಂದು ಏನು ತಜ್ಞರ ಸಮಿತಿ ವರದಿ ಕೊಟ್ಟಿದೆ, ಬರೀ 80 TMC ಶೇಖರಣೆ ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗಾದರೆ ಬೇರೆ ಗೇಟ್ಗಳನ್ನು ಉಳಿಯೋದಿಲ್ಲ ಅಂತ ಒಂದು ವರದಿ ಕೊಟ್ಟಿದೆ. ಅಂತ ವರದಿ ಇಟ್ಕೊಂಡು ಇವತ್ತು ಟೆಂಡರ್ ನೆವದಲ್ಲಿ ಇನ್ನೂ ಮುಂದೂಡುವ ವಿಚಾರವನ್ನೇ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೋದು.
ಸರ್, ಈಗ ಗೇಟ್ ಬದಲಾವಣೆ ಮಾಡಿದ್ರೆ ಬಿಜೆಪಿಯ ನಿಲುವೇನು ಸರ್?
ಅಲ್ಲ, ಇವತ್ತು ಬಂದಿದ್ದೀವಿ, ಇವತ್ತು ನಮ್ದೆಲ್ಲ ನಿಯೋಗ ಮಾಜಿ ಶಾಸಕರು, ಸಚೇತಕರು, ಆಮ್ಯಾಗ ಜಿಲ್ಲಾ ಅಧ್ಯಕ್ಷರು ಅಷ್ಟರು ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ಒಂದು ನಾವು ಎಚ್ಚರಿಕೆ ಕೊಡೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರೆಲ್ಲ ಸೇರಿಕೊಂಡು ರೈತರ ಜೊತೆ ವಿಚಾರ ಮಾಡಿಕೊಂಡು ಮುಂದಿನ ಹೋರಾಟದ ಬಗ್ಗೆ, ಮುಂದಿನ ವಿಚಾರದ ಬಗ್ಗೆ ನಾವೆಲ್ಲರೂ ಒಟ್ಟಿಗೆ ಸೇರಿ, ರೈತರ ಒಟ್ಟಿಗೆ ಸೇರಿ ನಾವು ನಿರ್ಣಯನ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್ಕಾರ ಇದುವರೆಗೂ ಕೂಡ ಕೊಟ್ಟ ಮಾತನ್ನ ಈಡೇರಿಸಿಲ್ಲ, ರೈತರಿಗೆ ಮೋಸ ಮಾಡಿದೆ. ಹೀಗಾಗಿ ನಾವು ಶೀಘ್ರದಲ್ಲೇ ರೈತರ ಸಭೆ ಮಾಡಿ ಮುಂದಿನ ಹೋರಾಟದ ಬಗ್ಗೆ ನಾವು ಒಂದು ಸಭೆಯನ್ನ ಮಾಡಿ ಹೋರಾಟವನ್ನ ರೂಪರೇಷೆ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ನಾಯಕರ ಮಾತು. ಕ್ಯಾಮ್ರಾ ಪರ್ಸನ್ ಮಾರುತಿ ಜೊತೆ ಶಿವಕುಮಾರ್, TV9 Koppal.